ನಮಸ್ಕಾರ ವೀಕ್ಷಕರೇ, ಜಾನಪದ ಬ್ರಹ್ಮ bvithalacharya ಅವರನ್ನು ಕುರಿತ ಸಂಚಿಕೆಗೆ ನಿಮ್ಮನ್ನು ಸ್ವಾಗತಿಸ್ತಾ ಇದ್ದೀನಿ. ವಿಠಲಾಚಾರ್ಯ ಅವರು ಜನಿಸಿದ್ದು 1920ನೇ ಇಸ್ವಿ ಜನವರಿ 28ನೇ ತಾರೀಕು ದಕ್ಷಿಣ ಕನ್ನಡ ಜಿಲ್ಲೆಯ ಉದ್ಯಾವರದಲ್ಲಿ. ಅವರ ತಂದೆ ತಾಯಿಗಳು ಪದ್ಮನಾಭಾಚಾರ್ಯ ಹಾಗೂ ಸೀತಮ್ಮನವರು. ಪದ್ಮನಾಭಾಚಾರ್ಯ ಅವರು ಒಬ್ಬ ಅರ್ಚಕ ವೃತ್ತಿಯವರು, ಜೊತೆಗೆ ಆಯುರ್ವೇದ ವೈದ್ಯ ಪದ್ಧತಿಯನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದಂಥವರು. ಅನೇಕ ಬಡವರಿಗೆ ಅವರು ಮುಫತ್ತಾಗಿ ಚಿಕಿತ್ಸೆಯನ್ನು ಕೊಡ್ತಾ ಇದ್ದಂಥವರು. ತಂದೆಯ ಈ ಉದಾರ ಮನೋಭಾವ ಹಾಗೂ ದಾನಗುಣಗಳು bvithalacharya ಅವರಲ್ಲೂ ಮನೆ ಮಾಡಿದ್ದನ್ನು ನಾವು ಮುಂದೆ ನೋಡಬಹುದು. ನೋಡಿ, ಜಾನಪದ ಬ್ರಹ್ಮ ಅಂತ ಹೆಸರು ಪಡೆದಂಥ bvithalacharya ಅವರು ಓದಿದ್ದು ಬರೀ 3ನೇ ಕ್ಲಾಸ್ ಮಾತ್ರ. 9ನೇ ವಯಸ್ಸಿಗೆ ಅವರು ಮನೆ ಬಿಟ್ಟು ಚಿತ್ರರಂಗದ ಕಡೆಗೆ ಬರ್ತಾರೆ. ಅದಕ್ಕೂ ಮುನ್ನ ಮೈಸೂರಿನಲ್ಲಿ ಅವರ ಅಣ್ಣನ ಹೋಟೆಲನ್ನು ನೋಡ್ಕೋತಾ ಇರ್ತಾರೆ. ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ ಕೂಡ ಭಾಗವಹಿಸಿ ಜೈಲಿಗೆ ಹೋಗಿ ಬರ್ತಾರೆ. ಅದಾದ ಮೇಲೆ ಅರಸೀಕೆರೆಗೆ ಬರ್ತಾರೆ. ಅಲ್ಲಿ ಡಿ ಶಂಕರ್ ಸಿಂಗ್ ಅವರು ಒಂದು ಟೂರಿಂಗ್ ಟಾಕೀಸನ್ನು ನಡೆಸ್ತಾ ಇರ್ತಾರೆ. ಅವರ ಜೊತೆಯಲ್ಲಿ ಸೇರಿಕೊಂಡು ಇವರು ಸಹ ಆ ಸಂಚಾರಿ ಚಿತ್ರಮಂದಿರದ ವ್ಯವಹಾರವನ್ನು ಬೆಳೆಸ್ತಾರೆ. ನೋಡಿ, ಒಂದು ಚಿತ್ರಮಂದಿರ ಇದ್ದಿದ್ದನ್ನು 3-4 ಚಿತ್ರಮಂದಿರಗಳಿಗೆ ವಿಸ್ತರಿಸ್ತಾರೆ. ಅಲ್ಲಿ ಪ್ರತಿದಿನ ಚಿತ್ರಗಳನ್ನು ನೋಡ್ತಾ ನೋಡ್ತಾ ಆ ಚಿತ್ರದ ತಂತ್ರಜ್ಞಾನವನ್ನು ಕಲಿತಾರೆ. ತಾವು ಒಬ್ಬ ನಿರ್ದೇಶಕರಾಗಬೇಕು ಅಂತ ಬಯಸ್ತಾರೆ. ಮುಂದೆ ಅದು ಹೇಗೆ ಸಫಲವಾಯಿತು ಅನ್ನೋದನ್ನು ಈ ಸಂಚಿಕೆಯಲ್ಲಿ ತುಂಬ ಸ್ವಾರಸ್ಯಕರವಾದ ವಿಚಾರಗಳಿದೆ, ಅದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಅರಸೀಕೆರೆಯಲ್ಲಿದ್ದಾಗಲೇ GN Vishwanatha ಶೆಟ್ಟರು ಹಾಗೂ ನಟಶೇಖರ ಚಿತ್ರದ ನಿರ್ದೇಶಕರಾದಂಥ CV Raju ಇವರ ಸಂಪರ್ಕ bvithalacharya ಅವರಿಗೆ ಬರುತ್ತೆ. ಜೊತೆಗೆ ಶಂಕರ್ ಸಿಂಗ್ ಅವರು ಹೇಗೂ ಇರ್ತಾರೆ. ಈ ಎಲ್ಲರೂ ಸೇರಿ ಚಿತ್ರರಂಗದಲ್ಲಿ ಅನೇಕ ಸಾಹಸಗಳನ್ನು ಮಾಡ್ತಾರೆ. ನೋಡಿ, ಸ್ವಾತಂತ್ರ್ಯ ಬಂದ ದಿನದಂದೇ ಅವರು ಮಹಾತ್ಮ ಪಿಕ್ಚರ್ಸ್ ಅಂತ ಒಂದು ಸಂಸ್ಥೆಯನ್ನು ಹುಟ್ಟು ಹಾಕ್ತಾರೆ. 1949ರಲ್ಲಿ ಆ ಸಂಸ್ಥೆಯಿಂದ ನಾಗಕನ್ನಿಕಾ ಎನ್ನುವ ಚಿತ್ರವನ್ನು ತೆರೆಗೆ ತರ್ತಾರೆ. ಮಾಯಾ ಮಂತ್ರಗಳಿಂದ ಕೂಡಿದಂಥ ಕಥೆಯ ಆ ಚಿತ್ರ ಯಶಸ್ಸನ್ನು ಗಳಿಸುತ್ತೆ. ಅದಾದ ಮೇಲೆ ವಿಠಲಾಚಾರ್ಯ, ಶಂಕರ್ ಸಿಂಗ್ ಇವರೆಲ್ಲರೂ ಅಂಥದ್ದೇ ಚಿತ್ರಗಳಲ್ಲಿ ತಮ್ಮದೇ ಹೆಜ್ಜೆ ಗುರುತುಗಳನ್ನು ಮೂಡಿಸಿದಂಥ ನಿರ್ದೇಶಕರು. ವಿಠಲಾಚಾರ್ಯ ಅವರು ದಕ್ಷಿಣ ಕನ್ನಡ ಜಿಲ್ಲೆಯವರಾದ್ದರಿಂದ ಸಹಜವಾಗಿಯೇ ಬಾಲ್ಯದಲ್ಲಿ ಅವರಿಗೆ ಯಕ್ಷಗಾನ, ಬಯಲಾಟ, ನಾಟಕ ಇವುಗಳಲ್ಲಿ ಆಸಕ್ತಿ ಇರುತ್ತೆ. ಮುಂದೆ ಅವರು ಮೈಸೂರು ಸೇರಿ ನಂತರ ಅರಸೀಕೆರೆಗೆ ಬಂದ ಮೇಲೆ ಈ ಚಿತ್ರ ಮಂದಿಯ ಸಹವಾಸದಲ್ಲಿ ಅವರ ಚಿತ್ರದ ಆಸಕ್ತಿಗಳು ಬೆಳೆಯೋದಕ್ಕೆ ಆರಂಭ ಆಗುತ್ತೆ. 1954ರಲ್ಲಿ ವಿಠಲಾಚಾರ್ಯ ಅವರು ತಮ್ಮ ಈ ಅರಸೀಕೆರೆಯ ಎಲ್ಲ ಮಿತ್ರರ ಜೊತೆಗಿನ ಸಂಬಂಧಗಳನ್ನು ಕೊನೆಗೊಳಿಸಿ ತಾವು ಸ್ವತಂತ್ರ ನಿರ್ದೇಶಕರಾಗ್ತಾರೆ. ಜೊತೆಗೆ ತಮ್ಮದೇ ಆದಂಥ ವಿಠಲ್ ಪ್ರೊಡಕ್ಷನ್ಸ್ ಸಂಸ್ಥೆಯನ್ನು ಕೂಡ ಹುಟ್ಟು ಹಾಕ್ತಾರೆ. 1944ರಲ್ಲಿ ಜಯಲಕ್ಷ್ಮಿ ಆಚಾರ್ಯ ಅವರ ಜೊತೆ ವಿಠಲಾಚಾರ್ಯ ಅವರ ವಿವಾಹ ಏರ್ಪಡುತ್ತೆ. ಅದಾದ ಮೇಲೆ ಅವರು ಚಿತ್ರರಂಗದಲ್ಲಿ ಸಾಕಷ್ಟು ಏಳಿಗೆಯನ್ನು ಸಾಧಿಸ್ತಾ ಹೋಗ್ತಾರೆ.
ತಮ್ಮದೇ ವಿಠಲ್ ಪ್ರೊಡಕ್ಷನ್ಸ್ನಲ್ಲಿ ಮೊದಲ ಚಿತ್ರವಾಗಿ ರಾಜ್ಯಲಕ್ಷ್ಮಿ ಎನ್ನುವ ಚಿತ್ರವನ್ನು ತೆರೆಗೆ ತರ್ತಾರೆ. ಅದು ಕೂಡ ಯಶಸ್ವಿಯಾಗುತ್ತೆ. 1959ರಲ್ಲಿ ಕಾಂತಾರಾವ್ ಹಾಗೂ ಕೃಷ್ಣಕುಮಾರಿಯವರ ತಾರಾಗಣದಲ್ಲಿ ಜಯ ವಿಜಯ ಎನ್ನುವ ಒಂದು ಜಾನಪದ ಚಿತ್ರವನ್ನು ತೆಲುಗಿನಲ್ಲಿ ತೆರೆಗೆ ತರ್ತಾರೆ. ಅದು ಅದ್ಭುತವಾದ ಯಶಸ್ಸನ್ನು ಗಳಿಸುತ್ತೆ. ಅದಾದ ಮೇಲೆ ವಿಠಲಾಚಾರ್ಯ ಅಂದರೆ ಸಾಕು, ಮಾಯಾ ಮಂತ್ರಗಳಿಂದ ಕೂಡಿದ ಚಿತ್ರಗಳೇ ಎನ್ನುವಷ್ಟರ ಮಟ್ಟಿಗೆ ಪ್ರೇಕ್ಷಕರು ಅವರ ಮೇಲೆ ಅವಲಂಬಿತರಾಗ್ತಾರೆ. ಪ್ರೇಕ್ಷಕರನ್ನು ಕೂಡ ವಿಠಲಾಚಾರ್ಯ ಅವರು ನಿರಾಶೆಗೊಳಿಸೋದಿಲ್ಲ. ಅದಾದ ಮೇಲೆ ಅವರು ಅಂಥದ್ದೇ ಚಿತ್ರಗಳ ಒಂದು ದೊಡ್ಡ ಪರಂಪರೆಯನ್ನೇ ಹುಟ್ಟು ಹಾಕ್ತಾರೆ. ಭಾರತದ ಎಲ್ಲ ಭಾಷೆಗಳಲ್ಲೂ ಈ ಜಾನಪದ ಶೈಲಿಯ ಚಿತ್ರಗಳು ತೆರೆಕಂಡು ಯಶಸ್ಸು ಕಾಣ್ತಾ ಇತ್ತು. ಆದರೆ ತೆಲುಗು ಭಾಷೆಯಲ್ಲಿ ಅಂಥ ಚಿತ್ರಗಳಿಗೆ ದೊಡ್ಡ ಇತಿಹಾಸವೇ ಇದೆ. ನೋಡಿ, NT ರಾಮರಾಯರು ಪ್ರಸಿದ್ಧರಾಗಿದ್ದೇ ಅಂಥ ಚಿತ್ರಗಳಿಂದ. ಅದಾದ ಮೇಲೆ ಅವರು ಪೌರಾಣಿಕ ಚಿತ್ರಗಳಲ್ಲಿ ಕೃಷ್ಣ ಮೊದಲಾದ ಪೌರಾಣಿಕ ಪಾತ್ರಗಳಲ್ಲಿ ಮಿಂಚೋದಕ್ಕೆ ಆರಂಭ ಆಗಿದ್ದು. NT ರಾಮರಾಯರ 15ಕ್ಕೂ ಹೆಚ್ಚು ಚಿತ್ರಗಳನ್ನು ಬಿ ವಿಠಲಾಚಾರ್ಯ ಅವರು ನಿರ್ದೇಶನ ಮಾಡಿದ್ದಾರೆ. ವಿಠಲಾಚಾರ್ಯ ಅವರಿಗೆ ಒಂದು ರೀತಿ ಬೆಂಕಿಯ ಮೇಲೆ ವ್ಯಾಮೋಹ. ನೋಡಿ, ತೆಲುಗಿನಲ್ಲಿ ಅಗ್ಗಿ ಅಂದರೆ ಬೆಂಕಿ, ಅಗ್ಗಿ ಬರಾಟ, ಅಗ್ಗಿ ಪಿಡುಗು, ಅಗ್ಗಿ ದೊರ, ಅಗ್ಗಿ ವೀರುಡು, ಹೀಗೆ ಜಾನಪದ ಚಿತ್ರಗಳನ್ನು ನಿರಂತರವಾಗಿ ನಿರ್ದೇಶನ ಮಾಡ್ತಾ ಹೋಗ್ತಾರೆ. ಎಲ್ಲ ಚಿತ್ರಗಳು ಒಂದಕ್ಕಿಂತ ಒಂದು ಹೆಚ್ಚು ಯಶಸ್ಸನ್ನು ಕಾಣ್ತಾ ಹೋಗುತ್ತೆ. ಆಂಧ್ರದಲ್ಲಿ ವಿಠಲಾಚಾರ್ಯ ಅವರು ಎಷ್ಟರ ಮಟ್ಟಿಗೆ ಮನಮಾತಾಗ್ತಾರೆ ಅಂದರೆ, ಇವತ್ತಿಗೂ ಎಷ್ಟೋ ಜನ ವಿಠಲಾಚಾರ್ಯ ಅವರನ್ನು ಮೂಲತಃ ತೆಲುಗರು ಅಂತಲೇ ತಿಳ್ಕೊಂಡಿದ್ದಾರೆ. ನೋಡಿ, ಕನ್ನಡದಲ್ಲಿ 1952ರಲ್ಲಿ ಶ್ರೀನಿವಾಸ ಕಲ್ಯಾಣ, rajkumar ಅವರು ಒಂದು ಋಷಿಯ ಪಾತ್ರದಲ್ಲಿ ಅಭಿನಯಿಸಿದ್ದಂಥ ಚಿತ್ರ, ಅದನ್ನು ವಿಠಲಾಚಾರ್ಯ ಅವರು ನಿರ್ದೇಶನ ಮಾಡ್ತಾರೆ. ಅದಾದ ಮೇಲೆ 1963ರಲ್ಲಿ ಕನ್ನಡ ಹಾಗೂ ತೆಲುಗಿನಲ್ಲಿ ಅತ್ಯಂತ ಯಶಸ್ವಿಯಾದಂಥ ಒಂದು ಚಿತ್ರ ವೀರಕೇಸರಿ, ಅದನ್ನು ಕೂಡ ನಿರ್ದೇಶನ ಮಾಡ್ತಾರೆ. ವಿಠಲಾಚಾರ್ಯ ಅವರ ನಿರ್ದೇಶನದಲ್ಲಿ rajkumar ಅವರು ಅಭಿನಯಿಸಿರೋದು ಇದು ಎರಡೇ ಚಿತ್ರಗಳಲ್ಲಿ. ವಿಠಲಾಚಾರ್ಯ ಅವರು ಎಷ್ಟೋ ಜನ ಕಲಾವಿದರಿಗೆ ಒಂದು ಹೊಸ ಬದುಕನ್ನೇ ರೂಪಿಸಿಕೊಡ್ತಾರೆ. ಜೊತೆಗೆ ಅನೇಕ ಸಹಾಯಕರನ್ನು ಬೆಳೆಸ್ತಾರೆ. ಮುಂದೆ ಅವರೆಲ್ಲ ಚಿತ್ರರಂಗದಲ್ಲಿ ದೊಡ್ಡ ದೊಡ್ಡ ಹೆಸರನ್ನು ಮಾಡಿದಂಥವರಾಗ್ತಾರೆ. ನೋಡಿ, ನಮ್ಮ ಸಿದ್ಧಲಿಂಗಯ್ಯನವರು, ವಿಜಯ್ ರೆಡ್ಡಿಯವರು, ಇವರೆಲ್ಲ ವಿಠಲಾಚಾರ್ಯ ಅವರ ಕೈ ಕೆಳಗೆ ಕೆಲಸವನ್ನು ಕಲ್ತಂಥವರು. ಭಾರತೀಯ ಚಿತ್ರರಂಗದಲ್ಲೇ ದೊಡ್ಡ ಹೆಸರನ್ನು ಮಾಡಿದಂಥ ಒಬ್ಬ ಟ್ರಿಕ್ ಫೋಟೋಗ್ರಫರ್ ಹಾಗೂ ನಿರ್ದೇಶಕರು ರವಿಕಾಂತ್ ನಗಾಯಿಚ್ ಅವರು. ಅವರನ್ನು ಸಹ ವಿಠಲಾಚಾರ್ಯ ಅವರು ತಮ್ಮ ಚಿತ್ರಗಳಲ್ಲಿ ತುಂಬ ಸಮರ್ಥವಾಗಿ ಬಳಸ್ಕೊಂಡಿದ್ದಾರೆ. ವಿಠಲಾಚಾರ್ಯ ಅವರನ್ನು ಕುರಿತಂತೆ ಒಂದು ಜೋಕ್ ಚಾಲ್ತಿಯಲ್ಲಿದೆ. ಅವರು ವ್ಯವಹಾರದಲ್ಲಿ ಎಷ್ಟು ಕಟ್ಟುನಿಟ್ಟಾಗಿದ್ದರು ಅಂದರೆ, ಯಾರಾದರೂ ಒಬ್ಬ ಕಲಾವಿದರು ಅವರ ಚಿತ್ರದಲ್ಲಿ ಅಭಿನಯಿಸ್ತಾ ಇದ್ದವರು ಚಿತ್ರ ಮುಗಿಯೋದಕ್ಕೆ ಮೊದಲೇ ಬಂದು ಏನಾದರೂ ಹಣ ಕೇಳಿದ್ರೆ ಕೊಡ್ತಾ ಇದ್ರಂತೆ. ಆದರೆ ಮುಂದೆ ಅವರ ಪಾತ್ರವನ್ನು ಅಲ್ಲಿಗೆ ಕಟ್ ಮಾಡಿಬಿಡ್ತಾ ಇದ್ರು ಅಂತ. ಯಾಕೆಂದರೆ ವಿಠಲಾಚಾರ್ಯ ಅವರು ಸಾಮಾನ್ಯವಾಗಿ ನಿರ್ದೇಶನ ಮಾಡ್ತಾ ಇದ್ದಿದ್ದೇ ಜಾನಪದ ಚಿತ್ರಗಳನ್ನು. ಜಾನಪದ ಚಿತ್ರಗಳಲ್ಲಿ ನೀವು ಅವರ ಎಷ್ಟೋ ಚಿತ್ರಗಳನ್ನು ನೋಡಿದಾಗ ಇಂಥ ಕಥೆಯನ್ನು ನೋಡಬಹುದು. ಅಲ್ಲಿ ಯಾವುದೋ ಒಬ್ಬ ಪಾತ್ರಧಾರಿ ಇದ್ದಕ್ಕಿದ್ದ ಹಾಗೆ ಒಂದು ಪಕ್ಷಿಯೋ ಪ್ರಾಣಿಯೋ ಆಗಿ ಬದಲಾಗ್ತಾನೆ. ಕೊನೆಗೆ ಆ ಪಾತ್ರಕ್ಕೆ ಒಂದು ತಾರ್ಕಿಕ ಅಂತ್ಯವನ್ನು ಹೇಳಿ ಆ ಪಾತ್ರದ ಒಂದು ಪರಿಮಿತಿಯನ್ನು ಅಲ್ಲಿಗೆ ಮುಗಿಸಿಬಿಡ್ತಾರೆ ಅವರು. ಯಾರೋ ಒಬ್ಬರು ಹಣ ಕೇಳಿದ್ರು, ಅದಕ್ಕೆ ಅವರ ಪಾತ್ರವನ್ನೇ ಕಟ್ ಮಾಡಿದ್ರು ಅನ್ನುವಂಥ ಒಂದು ಜೋಕು ನಮ್ಮ ವಿಠಲಾಚಾರ್ಯ ಅವರನ್ನು ಕುರಿತಂತೆ ಚಾಲ್ತಿಯಲ್ಲಿದೆ. ಆದರೆ ಅದು ಕೇವಲ ಜೋಕ್ ಅಂತ ನನಗನ್ಸುತ್ತೆ. ಯಾಕೆಂದರೆ ವಿಠಲಾಚಾರ್ಯ ಅವರು ಎಂಥ ಉದಾರ ವ್ಯಕ್ತಿತ್ವ ಅನ್ನೋದಕ್ಕೆ ನಮ್ಮ ಕನ್ನಡ ಚಿತ್ರರಂಗದ ಒಬ್ಬ ಪ್ರಾತಸ್ಮರಣೀಯರಾದ ಕಮಿಡಿಯನ್ ಗುಗ್ಗು ಅವರು ಅವರ ಬಗ್ಗೆ ಹೇಳಿದ್ದಾರೆ. ಗುಗ್ಗು ಅವರು ಒಂದು ಸಾರಿ ವಿಠಲಾಚಾರ್ಯ ಅವರ ಮನೆಗೆ ಹೋಗ್ತಾರೆ. ವಿಠಲಾಚಾರ್ಯ ಅವರು ಮನೆಯಿಂದ ಹೊರಗೆ ಹೋದ ಕೂಡಲೇ ಎದುರಿಗೆ ಬಂದಂಥ ಒಬ್ಬ ಬಡವನಿಗೆ 100 ರೂಪಾಯಿಗಳನ್ನು ದಾನ ಮಾಡ್ತಾರೆ. ಆಗ ಗುಗ್ಗು ಅವರು ಕೇಳ್ತಾರೆ, ಇದೇನು ಸಾರ್ ಇಷ್ಟೊಂದು ಹಣ ಕೊಡ್ತಾ ಇದ್ದೀರಲ್ಲ ಅಂತ. ಆಗ ವಿಠಲಾಚಾರ್ಯ ಅವರು ಹೇಳ್ತಾರಂತೆ, ನೋಡು, ನನಗೆ ಭಗವಂತ ಕೊಟ್ಟಿದ್ದಾನೆ, ನಾನು ಯಾರಿಗೆ ಅಗತ್ಯವಿದೆಯೋ ಅವರಿಗೆ ಕೊಡ್ತಾ ಹೋಗಬೇಕು ಅಂತ. ನೋಡಿ, ಕಮಿಡಿಯನ್ ಗುಗ್ಗು ಅವರು ಅದಾದ ಮೇಲೆ ಮದ್ರಾಸಿನಲ್ಲಿ ಕನ್ನಡ ಚಿತ್ರರಂಗವನ್ನು ಸೇರಬೇಕು ಅಂತ ಕರ್ನಾಟಕದಿಂದ ಹೋದಂಥ ಎಷ್ಟೋ ಜನ ಕಲಾವಿದರಿಗೆ, ತಂತ್ರಜ್ಞರಿಗೆ ಆಶ್ರಯವನ್ನು ಕೊಡ್ತಾರೆ, ತಮ್ಮ ಕೈಲಾದ ಸಹಾಯವನ್ನು ಮಾಡ್ತಾರೆ. ತಮಗೇ ಊಟಕ್ಕೆ ತತ್ವರ ಇದ್ದರೂ ಕೂಡ ಬೇರೆಯವರಿಗೆ ಸಹಾಯ ಮಾಡ್ತಾರೆ. ಅದಕ್ಕೆ ವಿಠಲಾಚಾರ್ಯ ಅವರೇ ನನಗೆ ಆದರ್ಶ ಅಂತ ಗುಗ್ಗು ಅವರು ಹೇಳ್ಕೊಂಡಿದ್ದಾರೆ. ಆ ಮಾತನ್ನು ಕೇಳಿದ ಮೇಲೆ ಬಹುಶಃ ಇದು ಕೇವಲ ಜೋಕ್ ಅಂತ ನಮಗೆ ಅನಿಸುತ್ತೆ. ಪೌರಾಣಿಕ ಹಾಗೂ ಐತಿಹಾಸಿಕ ಚಿತ್ರಗಳಲ್ಲಿ ದೃಶ್ಯ ವೈಭವಗಳು ಇರ್ತಾ ಇದ್ದರೂ ಕೂಡ ಸಾಹಸದ ದೃಶ್ಯಗಳು ಇರ್ತಾ ಇದ್ವು, ಚಮತ್ಕಾರಿಕ ದೃಶ್ಯಗಳು ಇರ್ತಾ ಇದ್ವು. ಆದರೆ ಅದಕ್ಕೆ ಒಂದು ಕಥೆಯ ಚೌಕಟ್ಟು ಇರ್ತಾ ಇತ್ತು, ಅದನ್ನು ಮೀರಿ ಏನನ್ನು ಮಾಡೋದಕ್ಕಾಗ್ತಾ ಇರಲಿಲ್ಲ. ಪೌರಾಣಿಕ ಚಿತ್ರಗಳಲ್ಲೂ ನೀವು ಮಾಯಾಮಂತ್ರವನ್ನು ತೋರಿಸ್ಬಹುದು, ಆದರೆ ಕಥೆಯಲ್ಲಿ ಎಷ್ಟು ಬರುತ್ತೋ ಅಷ್ಟನ್ನು ಮಾತ್ರ ತೋರಿಸೋದಕ್ಕೆ ಸಾಧ್ಯ. ಆದರೆ ಈ ಜಾನಪದ ಚಿತ್ರಗಳಲ್ಲಿ ಯಾವ ಮಟ್ಟಕ್ಕೆ ಬೇಕಾದರೂ ಮಂತ್ರತಂತ್ರಗಳನ್ನು ತೋರಿಸಬಹುದಾಗಿತ್ತು. ಅದನ್ನು ವಿಠಲಾಚಾರ್ಯ ಅವರು ಬಹಳ ಸಮರ್ಥವಾಗಿ ನಿರ್ವಹಿಸಿಕೊಂಡು ಹೋದರು. ಅದರಿಂದಲೇ ಯಶಸ್ಸನ್ನು ಕಂಡರು. ಯಾಕೆಂದರೆ ಇವತ್ತಿಗೆ ನಿಮಗೆ ಡಿಜಿಟಲೈಸ್ ಆಗಿದೆ, ನಿಮಗೆ ಈ ಗ್ರಾಫಿಕ್ಸ್ ಬಂದಿದೆ, ಬೇಕಾದ ರೀತಿಯಲ್ಲೆಲ್ಲ ನೀವು ಸ್ಪೆಷಲ್ ಎಫೆಕ್ಟ್ಸನ್ನು ಕೊಡಬಹುದಾದಂಥ ಒಂದು ಅವಕಾಶ ಇವತ್ತಿನ ತಂತ್ರಜ್ಞಾನಕ್ಕಿದೆ. ಆದರೆ ಅವತ್ತು ಒಂದು ದ್ವಿಪಾತ್ರಾಭಿನಯವನ್ನು ತೋರಿಸ್ಬೇಕು ಅಂದರೂ ಕೂಡ ಕ್ಯಾಮ್ರಾದಲ್ಲಿ ಮಾಸ್ಕ್ ಮಾಡಿ ಒಮ್ಮೆ ಶೂಟ್ ಮಾಡಿ ಮತ್ತೊಮ್ಮೆ ಆ ಮಾಸ್ಕ್ ಮಾಡಿದ ಭಾಗವನ್ನು ತೆಗೆದು ಇನ್ನೊಂದು ಭಾಗವನ್ನು ಮಾಸ್ಕ್ ಮಾಡಿ ಶೂಟ್ ಮಾಡಬೇಕಾಗಿತ್ತು. ಇಂಥ ಒಂದು ಪರಿಸ್ಥಿತಿ ಇದ್ದಾಗ ವಿಠಲಾಚಾರ್ಯ ಅವರು ಎಂಥ ಅದ್ಭುತಗಳನ್ನು ತೆರೆಯ ಮೇಲೆ ಸೃಷ್ಟಿಸ್ತಾ ಇದ್ರು ಅನ್ನೋದನ್ನು ಅವರ ಚಿತ್ರಗಳನ್ನು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ.
1978ರಲ್ಲಿ ತಮ್ಮ 58ನೇ ವಯಸ್ಸಿನಲ್ಲಿ ವಿಠಲಾಚಾರ್ಯ ಅವರು ನಿರ್ದೇಶಿಸಿದಂಥ ಒಂದು ಚಿತ್ರ ಜಗನ್ಮೋಹಿನಿ. ಅವತ್ತಿನ ಹರೆಯದ ಹುಡುಗರ ಹೃದಯದಲ್ಲಿ ಕಿಚ್ಚನ್ನು ಹತ್ತಿಸಿದಂಥ ಒಂದು ಗ್ಲಾಮರ್ ಚಿತ್ರ. ಆ ಚಿತ್ರದಲ್ಲಿ ದಕ್ಷಿಣ ಭಾರತದ ಒಬ್ಬ ಸೆಕ್ಸ್ ಬಾಂಬ್ ಎಂದೇ ಪ್ರಸಿದ್ಧರಾಗಿದ್ದಂಥ ಜಯಮಾಲಿನಿ ಅವರ ಪ್ರತಿಭೆ, ನೃತ್ಯ ಪ್ರತಿಭೆ ಹಾಗೂ ಅಭಿನಯ ಪ್ರತಿಭೆಯನ್ನು ತುಂಬ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ. ಜೊತೆಗೆ ತೆಲುಗು ಚಿತ್ರರಂಗದಲ್ಲಿ ವಿಠಲಾಚಾರ್ಯ ಅವರಿಂದಲೇ ಒಂದು ನೆಲೆಯನ್ನು ಕಂಡುಕೊಂಡಂಥ ಒಬ್ಬ ಕಲಾವಿದರು ನರಸಿಂಹರಾಜು ಎನ್ನುವ ಒಬ್ಬ ನಾಯಕರು. ಕನ್ನಡ ಬೆಳ್ಳಿತೆರೆಯ ಒಬ್ಬ ಪ್ರತಿಭಾವಂತ ಕಲಾವಿದರು ಅರವಿಂದ್ ಅವರು. ಅವರಿಗೆ ವಿಠಲಾಚಾರ್ಯ ಅವರು ಸಂಬಂಧದಲ್ಲಿ ಮಾವನಾಗಬೇಕು. ವಿಠಲಾಚಾರ್ಯ ಅವರು ಮೂಲತಃ ಕನ್ನಡಿಗರಾಗಿದ್ದರಿಂದಾಗಿ ತೆಲುಗು ಚಿತ್ರರಂಗದಲ್ಲಿ ತಮ್ಮ ನೆಲೆಯನ್ನು ಕಂಡುಕೊಂಡರೂ ಕೂಡ ಕನ್ನಡದ ಅನೇಕ ಕಲಾವಿದರಿಗೆ, ತಂತ್ರಜ್ಞರಿಗೆ ಆಗಾಗ ಅವಕಾಶಗಳನ್ನು ಕೊಡ್ತಾನೇ ಇದ್ದರು. ನೋಡಿ, ಅವರ ಅಗ್ಗಿದೊರ ಚಿತ್ರದಲ್ಲಿ ಕಾಂತಾರಾವ್ ಅವರ ಜೊತೆಗೆ ನಾಯಕಿಯಾಗಿ ನಮ್ಮ ಚೆಲುವಿನ ತಾರೆ ಭಾರತಿಯವರು ಬಹಳ ಗ್ಲಾಮರಸ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಅಗ್ಗಿ ಪಿಡುಗು ಮೊದಲಾದ ಚಿತ್ರಗಳಿಗೆ ನಮ್ಮಲ್ಲಿನ ಸಂಗೀತ ನಿರ್ದೇಶಕರಾದ ರಾಜನ್ ನಾಗೇಂದ್ರ ಅವರನ್ನು ಬಿ ವಿಠಲಾಚಾರ್ಯ ಅವರು ತೆಲುಗಿಗೂ ಕೂಡ ಕರ್ಕೊಂಡು ಹೋಗಿ ಸಮರ್ಥವಾಗಿ ಬಳಸ್ಕೊಂಡಿದ್ದುಂಟು. ಬಿ ವಿಠಲಾಚಾರ್ಯ ಅವರಿಗೆ ಇಬ್ಬರು ಪುತ್ರರು, ಇಬ್ಬರೂ ಅಮೆರಿಕಾದಲ್ಲಿ ವೈದ್ಯ ವೃತ್ತಿಯಲ್ಲಿದ್ದಾರೆ. ವಿಠಲಾಚಾರ್ಯ ಅವರು ತೆಲುಗು, ತಮಿಳಿನಲ್ಲಿ ತಮ್ಮ ಪ್ರತಿಭೆಯನ್ನು ತೋರ್ಪಡಿಸಿ ಆ ಚಿತ್ರರಂಗಗಳಲ್ಲಿ ಬೆಳೆದವರಾದರೂ ಕೂಡ ಅವರಿಗೆ ಕನ್ನಡ ನಾಡಿನ ವ್ಯಾಮೋಹ ಹೋಗಿರಲಿಲ್ಲ. ತಮ್ಮ ಕೊನೆಯ ದಿನಗಳನ್ನು ಉಡುಪಿಯಲ್ಲಿಯೇ ಕಳೆಯಬೇಕು, ತಮ್ಮ ಸ್ವಂತ ಊರಿನಲ್ಲಿ ಕಳಿಬೇಕು ಅನ್ನುವಂಥ ಒಂದು ಆಸೆ ಅವರಿಗಿತ್ತು. ಆದರೆ ವಿಧಿಯಾಟ ಬೇರೆಯೇ ಇತ್ತು. ಅವರು 1999ನೇ ಇಸ್ವಿ ಮೇ 29ನೇ ತಾರೀಕು ಮದ್ರಾಸಿನ ತಮ್ಮ ವೈಭವೋಪೇತ ಬಂಗಲೆಯಲ್ಲಿ ಕೊನೆ ಉಸಿರನ್ನು ಎಳಿತಾರೆ. ವಿಠಲಾಚಾರ್ಯ ಅವರು ಅನೇಕ ಸಾಮಾಜಿಕ ಚಿತ್ರಗಳನ್ನು ನಿರ್ದೇಶನ ಮಾಡಿದ್ರೂ ಕೂಡ ಅವರು ತಮ್ಮ ಹೆಜ್ಜೆ ಗುರುತುಗಳನ್ನು ಮೂಡಿಸಿದ್ದು ಈ ಜಾನಪದ ಚಿತ್ರಗಳಲ್ಲಿಯೇ. ಹಾಗಾಗಿ ಅವರಿಗೆ ಯಾವುದೇ ಪ್ರಶಸ್ತಿಗಳು ಬರಲಿಲ್ಲ. ಆದರೆ ಚಿತ್ರ ರಸಿಕರು ಅವರಿಗೆ ಕೊಡಮಾಡಿದಂಥ ಪ್ರಶಸ್ತಿಗಳು ಬಹಳಷ್ಟಿದ್ದಾವೆ. ಜಾನಪದ ಬ್ರಹ್ಮ, ಮಾಯಾಜಾಲ ಮನ್ನನ್, ಜೊತೆಗೆ ಜಾನಪದ ಚಿತ್ರಬ್ರಹ್ಮ, ಹೀಗೆ ಅನೇಕ ಬಿರುದುಗಳಿಂದ ಅವರನ್ನು ಇವತ್ತಿಗೂ ಗುರುತಿಸ್ತಾರೆ. ನೋಡಿ, ವಿಠಲಾಚಾರ್ಯ ಅವರು ತೆರೆಯ ಮೇಲೆ ಎಂಥ ಒಂದು ಮಾಯಾಲೋಕವನ್ನು ಸೃಷ್ಟಿ ಮಾಡ್ತಾಯಿದ್ರು ಅಂದರೆ, ನಾವೆಲ್ಲ ಯುವಕರಾಗಿದ್ದ ಕಾಲದಲ್ಲಿ ನಾವು ಬಿ ವಿಠಲಾಚಾರ್ಯ ಅಂದರೆ ತಮಾಷೆಗಾಗಿ ಅವರನ್ನು ಬಂಡಲ್ ವಿಠಲಾಚಾರ್ಯ ಅಂತ ಕರಿತಾ ಇದ್ವು. ಬಂಡಲ್ ಅಂದರೆ ಯಾವುದು ಅಸಾಧ್ಯವೋ ಅದನ್ನು ಸಾಧ್ಯ ಮಾಡಿ ತೋರಿಸುವಂಥದ್ದು ಅಥವಾ ಇಲ್ಲದೇ ಇರೋ ವಿಚಾರವನ್ನು ಹೇಳುವಂಥದ್ದು ಅಂತ. ಹಾಗಾಗಿ ಯಾರಾದರೂ ಸುಳ್ಳು ಹೇಳಿದ್ರೆ ಅಥವಾ ಅತಿರೇಕವಾಗಿ ಏನನ್ನಾದರೂ ವರ್ಣನೆ ಮಾಡಿದ್ರೆ, ಏ ಬಂಡಲ್ ಬಿಡಬೇಡಯ್ಯ ನೀನು, ಒಳ್ಳೆ ವಿಠಲಾಚಾರಿ ಥರ ಅಂತ ಹೇಳುವಂಥ ಒಂದು ಜೋಕ್ ನಮ್ಮ ಕಾಲದಲ್ಲಿ ಚಾಲ್ತಿಯಲ್ಲಿತ್ತು. ಅಂದರೆ ಇದು ವಿಠಲಾಚಾರ್ಯ ಅವರ ಬಗೆಗೆ ಲಘುವಾಗಿ ಮಾತಾಡೋದಲ್ಲ, ಅವರು ಮಾಡಿದಂಥ ತೆರೆಯ ಮೇಲಿನ ಸಾಧನೆ ಇದೆಯಲ್ಲ, ಅದು ಈ ರೀತಿಯ ಒಂದು ಮಾತುಕತೆಗೆ ಎಡೆ ಮಾಡಿಕೊಟ್ಟಿತ್ತು. ಕನ್ನಡ ನಾಡಿನಲ್ಲಿ ಜನಿಸಿ ಚಿತ್ರರಂಗ ಇನ್ನೂ ಶೈಶವಾವಸ್ಥೆಯಲ್ಲಿದ್ದಾಗ ಇಲ್ಲಿ ತಮ್ಮ ಅದೃಷ್ಟವನ್ನು ಪರೀಕ್ಷೆ ಮಾಡಿ ಸಾಕಷ್ಟು ಸಾಧನೆಯನ್ನು ಮಾಡಿದ ವಿಠಲಾಚಾರ್ಯ ಅವರು ಮುಂದೆ ನೆರೆಯ ನಾಡಿಗೆ ಹೋಗಿ ಇವತ್ತು ಎಷ್ಟೋ ಜನ ಅಲ್ಲಿಯವರೇ ಅವರು ಅಂತ ತಿಳ್ಕೊಳ್ಳುವಷ್ಟರ ಮಟ್ಟಿಗೆ ಅಲ್ಲಿ ಬೆಳೆದು ಬಂದ ಈ ಸಾಹಸಗಾಥೆಯನ್ನು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.